ಇನ್ನು ಪ್ರತಾಪ್ ಸಿಂಹ ಅವ್ರಿಗೆ ಕೆಲವು ವೀರಶೈವ ಲಿಂಗಾಯತ ಮತಗಳು ಕೆಲವು ಹೋಗ್ತಾ ಇದ್ದವು, ಅವೆಲ್ಲ ಒಂದು ಸೈಡು ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಇಡೀ ಮೈಸೂರು ಕೊಡಗು ಜಿಲ್ಲೆಯ ಎಲ್ಲ ವೀರಶೈವ ಲಿಂಗಾಯತ ಮತಗಳು ಕಾಂಗ್ರೆಸ್ ಪರವಾಗಿ ಬರ್ತವೆ. ವೀರಶೈವ ಲಿಂಗಾಯತರು BJP ಪರ ಇದ್ದಾರೆ ಅನ್ನೋದು ತುಂಬ ಶುದ್ಧ ಸುಳ್ಳು. ಶಾಸಕರು, ಕಾಂಗ್ರೆಸ್ ಶಾಸಕರು ವೀರಶೈವ ಲಿಂಗಾಯತರುಗಳು ಇದ್ದಾರೆ. ಈಗಿರುವಾಗ BJP ಪರ ಎಲ್ಲ ವೀರಶೈವ ಲಿಂಗಾಯತ ಮತಗಳು ಅಂತ ಹೇಳಲಿಕ್ಕೆ ಹೇಗೆ ಸಾಧ್ಯ? ಮಾನ್ಯ ಮುಖ್ಯಮಂತ್ರಿಗಳು ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ, ವೀರಶೈವ ಲಿಂಗಾಯತ ಮತವನ್ನು ಪಡೆದು ಗೆದ್ದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಏನು ನಿರ್ಧಾರ ತಗೋತಾರೆ ನೋಡಬೇಕು. ಯಾಕೆಂದರೆ ನಾನು ಅವ್ರ ಜೊತೆ 30 ವರ್ಷದಿಂದ ಕೆಲಸ ಮಾಡಿದ್ದೇನೆ. ಯಾವುದೇ ಅಪೇಕ್ಷೆಯನ್ನು ಕೂಡ ಅವ್ರನ್ನ ಇಟ್ಕೊಂಡಿಲ್ಲ, ಇದುವರೆಗೂ ಅಪೇಕ್ಷೆಯನ್ನು ಕೂಡ ನಾನು ಅವರಿಂದ ಪಡೆದಿಲ್ಲ. ಅದನ್ನು ಅವರು ಮಾಡಿ ನನಗೆ ನ್ಯಾಯವನ್ನು ಕೊಡಿಸ್ತಾರೆ ಅನ್ನೋ ಒಂದು ಭರವಸೆ ನನಗಿದೆ. ಸುಮ್ಮನೆ ನಮ್ಮವರು ಯಾರೋ ಸಿದ್ದರಾಮಯ್ಯನವರು ವೀರಶೈವ ಲಿಂಗಾಯತರನ್ನ ಕಡೆಗಣಿಸ್ತಾರೆ ಇದ್ದಾರೆ ಅನ್ನೋದು ಭಾಳ ತಪ್ಪು.
ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗ್ತಾ ಇದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರೂರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿನೇ ಇದೆ. ಅದರಲ್ಲಿ ಪ್ರಮುಖವಾಗಿ ಏನು ಚಾಮುಂಡೇಶ್ವರಿ ಕ್ಷೇತ್ರದ ಪ್ರಮುಖ ನಾಯಕರಾದಂಥ ವರುಣಾ ಮಹೇಶ್ ಅವರು ಕೂಡ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಈ ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮೊಟ್ಟಿಗೆ ವರುಣಾ ಮಹೇಶ್ ಅವರು ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಈ ಬಾರಿ ಏನು ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ನೀವು ಕೂಡ ಒಬ್ಬ ಟಿಕೆಟ್ ಆಕಾಂಕ್ಷಿ ಆಗಿದ್ರಿ, ಟಿಕೆಟ್ ಸಿಗುತ್ತನ್ನೋ ಭರವಸೆ ಇದೆಯಾ ಅಂತ?
ಖಂಡಿತ ವೀರಶೈವ ಲಿಂಗಾಯತರು ಮೈಸೂರು ನಗರದ 3 ಕ್ಷೇತ್ರ ಸೇರಿದಂತೆ ಕೊಡಗು ಮೈಸೂರಿನಲ್ಲಿ ಅತ್ಯಧಿಕವಾಗಿ ನಮ್ಮ ವೀರಶೈವ ಲಿಂಗಾಯತ ಮತಗಳಿದೆ. ಈ ಬಾರಿ ಹಲವಾರು ಜನ ಶಾಸಕರಾಗಲಿಕ್ಕೆ ವೀರಶೈವ ಲಿಂಗಾಯತ ಮತಗಳು ಕೂಡ ಕಾರಣವಾಗಿದೆ. ಹಾಗಾಗಿ ಜಿಲ್ಲೆಯಲ್ಲಿ ಯಾವುದೇ ಪ್ರಾತಿನಿಧ್ಯವನ್ನು ಜಿಲ್ಲೆಯಲ್ಲಿ ನಮ್ಮ ವೀರಶೈವ ಲಿಂಗಾಯತರಿಗೆ ಕಲ್ಪಿಸಿಲ್ಲ. ಹಾಗಾಗಿ ಈ ಬಾರಿ ವೀರಶೈವ ಲಿಂಗಾಯತರಿಗೆ ಲೋಕಸಭಾ ಅಭ್ಯರ್ಥಿಯ ಒಂದು ಅವಕಾಶವನ್ನು ಕಾಂಗ್ರೆಸ್ ಪಕ್ಷದಲ್ಲಿ ನೀಡಿ ಅಂತೇಳಿ ಈಗ ಎಲ್ಲ ಮುಖಂಡರಿಗೆ ಮತ್ತು ಪಕ್ಷದ ವರಿಷ್ಠರಲ್ಲಿ ನಾವು ಈಗಾಗಲೇ ಮನವಿ ಮಾಡಿದ್ದೇವೆ. ಇನ್ನೂ ಯಾವುದೇ ತೀರ್ಮಾನವನ್ನು ಹೈಕಮಾಂಡ್ ತೆಗೆದುಕೊಂಡಿಲ್ಲ, ಸಿಗ್ಬೋದು ಅನ್ನೋ ಒಂದು ಭರವಸೆಯಲ್ಲಿ ನಾವಿದ್ದೇವೆ.
ಓಕೆ, ಈಗ ಒಂದು ವೇಳೆ ನಿಮಗೆ ಟಿಕೆಟ್ ಕೊಟ್ಟದ್ದಾಗಲಿ ಈಗ ವೀರಶೈವ ಸಮಾಜವನ್ನ ಪರಿಗಣಿಸುತ್ತೆ ಅನ್ನೋ ಕಾಂಗ್ರೆಸ್ ಅನ್ನೋದಾದ್ರೆ ಯಾವ ರೀತಿ ಅನುಕೂಲ ಆಗುತ್ತೆ ಮೈಸೂರು ಭಾಗದಲ್ಲಿ ಅಂತೇಳಿ?
ಒಂದು ವೇಳೆ ಅಭ್ಯರ್ಥಿಯನ್ನು ಮಾಡಿದ್ರೆ ಏನು ಪ್ರತಾಪ್ ಸಿಂಹ ಅವ್ರಿಗೆ ಕೆಲವು ವೀರಶೈವ ಲಿಂಗಾಯತ ಮತಗಳು ಕೆಲವು ಹೋಗ್ತಾ ಇದ್ದವು, ಅವೆಲ್ಲ ಒಂದು ಸೈಡು ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಇಡೀ ಮೈಸೂರು ಕೊಡಗು ಜಿಲ್ಲೆಯ ಎಲ್ಲ ವೀರಶೈವ ಲಿಂಗಾಯತ ಮತಗಳು ಕಾಂಗ್ರೆಸ್ ಪರವಾಗಿ ಬರ್ತವೆ ಮತ್ತು OBC ಮತಗಳು ಬರ್ತವೆ ಮತ್ತು ದಲಿತ ಮತಗಳು ಬರ್ತವೆ ಮತ್ತು ಅಲ್ಪಸಂಖ್ಯಾತರ ಮತಗಳು ಬರ್ತವೆ.
ಹಾಗಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೆಲ್ಲಲಿಕ್ಕೆ ಎಲ್ಲ ಅರ್ಹತೆಯನ್ನು ಕೂಡ ಸಿಗ್ತದೆ. ನಮ್ಮ ಒಬ್ಬರಿಗೆ ಅವಕಾಶ ಕೊಟ್ಟರೆ ವೀರಶೈವ ಸಮಾಜದವರಿಗೆ ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೇನೆ.
ಈಗ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ ಅಂತಂದ್ರೆ ವೀರಶೈವ ಸಮುದಾಯ ಬಹುತೇಕವಾಗಿ ಬಿಜೆಪಿ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ, ಯಾಕಂದ್ರೆ ಮಾನ್ಯ ಅಗ್ರಗಣ್ಯ ನಾಯಕರಾದಂಥ ಯಡಿಯೂರಪ್ಪ ಅವರು ಬಿಜೆಪಿ ಪಕ್ಷದಲ್ಲಿದ್ದಾರೆ. ಹಾಗೆ ವೀರಶೈವ ಸಮುದಾಯ ಬಹುತೇಕವಾಗಿ ಅವ್ರ ಜೊತೆ ಗುರುತಿಸ್ಕೊಂಡಿತ್ತು ಅಂತ ಹೇಳ್ತಾ ಇತ್ತು. ಆದ್ರೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರಿಗೆ ಬಹುತೇಕ ಹೆಚ್ಚಿನ ಸಂಖ್ಯೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಓಟು ಸಿಕ್ಕಿರ್ತಕ್ಕಂಥದ್ದು. ಈ ಹಿನ್ನೆಲೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ ಹೇಳಿ?
ವೀರಶೈವ ಲಿಂಗಾಯತರು BJP ಪರ ಇದ್ದಾರೆ ಅನ್ನೋದು ತುಂಬ ಶುದ್ಧ ಸುಳ್ಳು. ಕಾರಣವಾದರೂ ಇಷ್ಟೇ, ಇಡೀ ಕರ್ನಾಟಕದಲ್ಲಿ ಸುಮಾರು 36ಕ್ಕೂ ಹೆಚ್ಚು ಎಲ್ಲ ಪಕ್ಷದಿಂದ 56 ಜನ ವೀರಶೈವ ಲಿಂಗಾಯತ ಶಾಸಕರು ಇಡೀ ರಾಜ್ಯದಲ್ಲಿದ್ದಾರೆ. ಅದರಲ್ಲೂ ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕರು, ಕಾಂಗ್ರೆಸ್ ಶಾಸಕರು ವೀರಶೈವ ಲಿಂಗಾಯತರುಗಳು ಇದ್ದಾರೆ. ಈಗಿರುವಾಗ BJP ಪರ ಎಲ್ಲ ವೀರಶೈವ ಲಿಂಗಾಯತ ಮತಗಳು ಅಂತ ಹೇಳಲಿಕ್ಕೆ ಹೇಗೆ ಸಾಧ್ಯ? ಮೈಸೂರು ಜಿಲ್ಲೆಯಲ್ಲೂ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಗೆಲ್ಲಲಿಕ್ಕೆ 25,000 ಮತಗಳು ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ 2-3 ಬಾರಿ ಸಭೆಗಳನ್ನು ನಾವು ಮಾಡಿ ಒಂದೇ ಕಡೆ ಮಾನ್ಯ ಮುಖ್ಯಮಂತ್ರಿಗಳು ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ, ನಮ್ಮ ಕ್ಷೇತ್ರಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ವೀರಶೈವ ಲಿಂಗಾಯತರಿಗೆ ಮನದಟ್ಟು ಮಾಡಿ ಸಭೆಗಳು ಮಾಡಿ ಇವತ್ತು ಅವರು 46,100 ಮತಗಳಿಂದ ಮಾನ್ಯ ಮುಖ್ಯಮಂತ್ರಿಗಳು ಗೆದ್ದಿದ್ದಾರೆ. ಮತ್ತು ಬೇರೆ ಕ್ಷೇತ್ರದಲ್ಲೂ ಕೂಡ ಜಿಲ್ಲೆಯಲ್ಲಿ ಅನೇಕ ಶಾಸಕರುಗಳು ವೀರಶೈವ ಲಿಂಗಾಯತ ಮತವನ್ನು ಪಡೆದು ಗೆದ್ದಿದ್ದಾರೆ. ಈಗಿರುವಾಗ BJP ಪರ ಹೇಗೆ ವೀರಶೈವ ಲಿಂಗಾಯತ ಮತಗಳಿರ್ತವೆ? ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ವೀರಶೈವ ಲಿಂಗಾಯತ ಮತಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂದರೆ ನಮ್ಮವರಿಗೆ ಅವಕಾಶ ಮಾಡಿಕೊಡಿ ವೀರಶೈವ ಲಿಂಗಾಯತರಿಗೆ ಅಂತ ಕೇಳ್ಕೊಂಡಿದ್ದೇವೆ.
ಈಗ ನೀವು ಕೂಡ ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಬಲ ನಾಯಕರಾಗಿದ್ದೀರಿ, ಸಿದ್ದರಾಮಯ್ಯ ಜೊತೆ ಸಾಕಷ್ಟು ವರ್ಷಗಳಿಂದ ಗುರುತಿಸ್ಕೊಂಡಿದ್ದೀರಿ, ಜೊತೆ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ದುಡಿದಿದ್ದೀರಿ, ಕಳೆದ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ನಿಮ್ಮ ಶಕ್ತಿ ಏನು ಅಂತ ತೋರಿಸಿದ್ದೀರಿ. ಅಂದ್ರೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಆಕಾಂಕ್ಷಿ ಆಗಿದ್ದೀರಿ. ಈ ವಿಚಾರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆ ಆಗಲಿ ವರಿಷ್ಠ ಜೊತೆ ಮಾತಾಡಿದ್ದೀರಾ, ಅವ್ರೇನ್ ಭರವಸೆ ಕೊಟ್ಟಿದ್ದಾರೆ ಅಂತ?
ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದಿದ್ದೇನೆ, ಮತ್ತು ಬೈರತಿ ಸುರೇಶ್ ಅವರು ಇಲ್ಲಿ ಇನ್ಚಾರ್ಜ್ ಅವ್ರ ಗಮನಕ್ಕೆ ತಂದಿದ್ದೇನೆ, HC ಮಹದೇವಪ್ಪನವ್ರ ಗಮನಕ್ಕೆ ತಂದಿದ್ದೇನೆ. ವೀರಶೈವ ಲಿಂಗಾಯತರಿಗೆ ತಾವು ಅವಕಾಶ ಮಾಡಿಕೊಡೋದಾದರೆ ಇತರ ಮತಗಳ ಜೊತೆಗೆ ಗೆಲ್ಬೋದು ಅಂತ ಹೇಳಿದ್ದೇವೆ. ನಾನು ಕೂಡ ಕಳೆದ 30 ವರ್ಷಗಳಿಂದ ಮಾನ್ಯ ಸಿದ್ದರಾಮಯ್ಯನವರ ಜೊತೆಗಿದ್ದಂಥವನು. ವಿದ್ಯಾರ್ಥಿ ಜೀವನದಿಂದ ಮತ್ತು ಯುವ ಹೋರಾಟಗಾರನಾಗಿ ಹಲವಾರು ವಿದ್ಯಾರ್ಥಿ ಯುವ ಹೋರಾಟಗಾರರ ಪರವಾಗಿ ಕೆಲಸವನ್ನು ಮಾಡ್ಕೊ ಬಂದಿದ್ದೇನೆ. ಎರಡು ಜಿಲ್ಲೆಯು ಕೂಡ ಚಿರಪರಿಚಿತವಾಗಿದೆ. ಮತ್ತು ವೀರಶೈವ ಲಿಂಗಾಯತರಿಗೆ ನಾನು ಕೂಡ ಒಬ್ಬ ರಾಜ್ಯ ವೀರಶೈವ ಲಿಂಗಾಯತ ಮಹಾಸಭಾದ ಖಜಾಂಚಿಯಾಗಿದ್ದೇನೆ. ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ KPCC ಕಾರ್ಯದರ್ಶಿಯಾಗಿದ್ದೇನೆ. ಪಕ್ಷ ಕೊಟ್ಟಂಥ ಎಲ್ಲ ಜವಾಬ್ದಾರಿಯನ್ನು ನಿರ್ವಹಿಸಿದ್ದೇನೆ. ನಾನು ಅರ್ಹನಿದ್ದೇನೆ, ನನಗೆ ಕೊಡಿ ಅಂತೇಳಿ ಕೇಳಿದ್ದೇನೆ. ಒಂದು ವೇಳೆ ಪಕ್ಷ ಅವಕಾಶ ಕಲ್ಪಿಸಿದ್ರೆ ನಾನು ಖಂಡಿತ ಅಭ್ಯರ್ಥಿ ಆಗ್ತೇನೆ. ಇಲ್ಲ ಅಂದರೆ ಪಕ್ಷ ಯಾರು ಕೊಡ್ತದೆ ಅವ್ರ ಪರವಾಗಿ ನಾನು ಕೆಲಸ ಮಾಡ್ತೇನೆ.
ಅಂತಂದ್ರೆ ನಿಮಗೆ ಒಂದು ವೇಳೆ ಟಿಕೆಟ್ ಲೋಕಸಭಾ ಚುನಾವಣೆಯಲ್ಲಿ ಮಿಸ್ ಆದ್ರೆ ಬೇರೆ ಯಾವ್ದಾದ್ರು ಹುದ್ದೆ ಅಥವಾ ಜವಾಬ್ದಾರಿಯನ್ನು ನಿರೀಕ್ಷೆಯಲ್ಲಿ ಇದ್ದೀರಾ ಅಂತ ಹೇಳಿ?
ಖಂಡಿತ. ಕಾರಣ ಏನು ಅಂತಂದರೆ ವೀರಶೈವ ಲಿಂಗಾಯತ ಸಮಾಜಕ್ಕೆ ಕಡೆಗಣನೆ ಅನ್ನೋ ಒಂದು ಆರೋಪ ಬೇರೆಯವರು ಹೇಳ್ತಾ ಇದ್ದಾರೆ.
ಅದನ್ನು ಸರಿದೂಗಿಸ್ಬೇಕು ಅಂದರೆ ಈ ಬಾರಿ ಲೋಕಸಭಾ ಅಭ್ಯರ್ಥಿ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಇಲ್ಲ ಅನ್ನೋದಾದರೆ ಒಳ್ಳೆಯ ನಿಗಮ ಮಂಡಳಿ ಸ್ಥಾನವನ್ನು ಈ ಜಿಲ್ಲೆಯಲ್ಲಿ ನಮಗೆ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತೇನೆ.
ಈಗಾಗಲೇ ಒಂದಷ್ಟು ಒಪ್ಪಂದ ಆಗಿರೋ ಪ್ರಕಾರ ಅಂದ್ರೆ ಹಾಸನದಲ್ಲೂ ಕೂಡ ಒಕ್ಕಲಿಗ ಸಮುದಾಯಕ್ಕೆ ಟಿಕೆಟ್ ಕೊಡ್ತಾ ಇದ್ದಾರೆ, ಮತ್ತೆ ಮಂಡ್ಯದಲ್ಲೂ ಕೂಡ ಒಕ್ಕಲಿಗ ಸಮುದಾಯಕ್ಕೆ ಟಿಕೆಟ್ ಕೊಡ್ಲಾಗ್ತದೆ. ಚಾಮರಾಜನಗರ ಬಂದು ಒಂದು SC ಮೀಸಲಾತಿ ಪರಿಶಿಷ್ಟ ಇದು ಜಾತಿಗೆ ಸೀಮಿತ ಆಗಿರ್ತಕ್ಕಂಥದ್ದು. ಇಲ್ಲಿ ಮೈಸೂರಲ್ಲಿ ಲಿಂಗಾಯತರು ಕೊಟ್ರೆ ಈ ನಾಲ್ಕು ಕ್ಷೇತ್ರದಲ್ಲಿ ಒಂದು ಪ್ರಭಾವ ಬೀರ್ಬಹುದಾ, ಗೆಲ್ಲೋ ಸಾಧ್ಯತೆ ಇದೆಯಾ ಅಂತ ಅನ್ಸುತ್ತೆ ನಿಮ್ಗೆ ಅಂತ?
ಕಾಂಗ್ರೆಸ್ ಅಭ್ಯರ್ಥಿ ಖಂಡಿತ ಗೆಲುವು ಮೈಸೂರು ಚಾಮರಾಜನಗರದಲ್ಲಿ ಮತ್ತು ಎರಡು ಕ್ಷೇತ್ರಗಳಲ್ಲೂ ಕೂಡ ಗೆಲ್ತಾರೆ. ಆದರೆ ಕೆಲವು ಮುಖಂಡರುಗಳು ಏನು ನಾವೆಲ್ಲ ಇದ್ದೇವೆ, ಕುಳಿತು ಚರ್ಚೆ ಮಾಡಿ ಸರಿದೂಗಿಸ್ಕೊಂಡು ಒಳ್ಳೆಯ ಉತ್ತಮ ಒಂದು ಸಂಘಟನೆ ಮಾಡಿದ್ರೆ ಖಂಡಿತ ಎರಡು ಕ್ಷೇತ್ರದಲ್ಲಿ ನಾವು ಗೆಲ್ತೇವೆ ಅನ್ನೋ ಒಂದು ಭರವಸೆ ಇದೆ. ಮತ್ತು ಕಾಂಗ್ರೆಸ್ ಪರ ಅಲೆ ಇದೆ. ಜನರಿಗೂ ಕೂಡ 5 ಭಾಗ್ಯಗಳು ಮಾನ್ಯ ಸಿದ್ದರಾಮಯ್ಯನವರು ಏನು ನೀಡಿದ್ದಾರೆ ಅದೆಲ್ಲರಿಗೂ ಕೂಡ ತಲುಪಿದೆ. ಅದನ್ನು ಯಾವತ್ತೂ ಕೂಡ ಜನರು ಮರೆಯಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ಯಾರೇ ನಿಂತರೂ ಗೆಲ್ತಾರೆ. ನಾನು ನಮ್ಮ ಒಂದು ಸಮಾಜದವ್ರಿಗೆ ಅವಕಾಶ ಕೊಡಿ ಅಂತೇಳಿ ಹೇಳಿದ್ದೇನೆ. ಖಂಡಿತ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ.
ಈಗ ಒಂದು ವೇಳೆ MP ticket ನಿಮಗೆ ಮಿಸ್ ಆಯ್ತು ಅಂದ್ರೆ ಯಾವ್ದಾದ್ರು ನಿಗಮ ಮಂಡಳಿ ಇನ್ನೂ ಕೂಡ ರಚನೆ ಆಗಿಲ್ಲ, ಅದರಲ್ಲಿ ಏನಾದರೂ ನಿರೀಕ್ಷೆ ಇಟ್ಟಿದ್ದೀರಾ, ಬೇಡಿಕೆ ಇಟ್ಟಿದ್ದೀರಾ, ಈ ವಿಚಾರವಾಗಿ ಏನಾದರೂ ಮಾತಾಡಿದ್ದೀರಾ ಅಂತ?
ನಾನು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮವನ್ನು ನಮ್ಮ ಸಮಾಜದ ನನಗೆ ಕೊಡಿ. ನಮ್ಮ ಸಮಾಜದ ಕಟ್ಟಕಡೆಯ ಎಷ್ಟೋ ಜನ ಬಡ ಜನರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಅವ್ರಿಗೆ ಅನುಕೂಲ ಆಗುತ್ತೆ. ನನಗೆ ಆ ಒಂದು ಅವಕಾಶವನ್ನು ಕಲ್ಪಿಸಿದ್ರೆ ರಾಜ್ಯದಲ್ಲಿ ಓಡಾಡ್ಕೊಂಡು ಕೆಲಸ ಮಾಡ್ತೇನೆ ಅಂತೇಳಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಹಲವಾರು ಮಂತ್ರಿಗಳು ಕೂಡ ನನ್ನ ಪರ ಒಂದು ಶಿಫಾರಸ್ ಪತ್ರವನ್ನು ಕೊಟ್ಟಿದ್ದಾರೆ. ಎಲ್ಲನೂ ಕೂಡ ಕೇಳಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ಏನು ನಿರ್ಧಾರ ತಗೋತಾರೆ ನೋಡಬೇಕು. ಯಾಕೆಂದರೆ ನಾನು ಅವ್ರ ಜೊತೆ 30 ವರ್ಷದಿಂದ ಕೆಲಸ ಮಾಡಿದ್ದೇನೆ. ಯಾವುದೇ ಅಪೇಕ್ಷೆಯನ್ನು ಕೂಡ ಅವ್ರನ್ನ ಇಟ್ಕೊಂಡಿಲ್ಲ. ಇದುವರೆಗೂ ಅಪೇಕ್ಷೆಯನ್ನು ಕೂಡ ನಾನು ಅವರಿಂದ ಪಡೆದಿಲ್ಲ. ಅದನ್ನು ಅವರು ಮಾಡಿ ನನಗೆ ನ್ಯಾಯವನ್ನು ಕೊಡಿಸ್ತಾರೆ ಅನ್ನೋ ಒಂದು ಭರವಸೆ ನನಗಿದೆ.
ಈಗ ಸಾಕಷ್ಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಿ, ಸಿದ್ದರಾಮಯ್ಯವ್ರ ಜೊತೆ ಕೂಡ ಚೆನ್ನಾಗಿದ್ದೀರಿ, ಜೊತೆಗೆ ಏನು ಆಶ್ರಯ ಸಮಿತಿ ಅಧ್ಯಕ್ಷರಾದಂಥ ಯತೀಂದ್ರ ಸಿದ್ದರಾಮಯ್ಯವರು ಕೂಡ ಜೊತೆಗಿದ್ದೀರಿ. ಅವ್ರ ಜೊತೆ ಏನಾದರೂ ಮಾತಾಡಿ ಒಂದು ಟಿಕೆಟ್ ಪಡೆಯೋ ಭರವಸೆ ಅಥವಾ ಒಂದು ಪ್ರಯತ್ನ ಏನಾದ್ರು ಮಾಡ್ಬೋದು, ಅಥವಾ ನಿಗಮ ಮಂಡಳಿ ಉನ್ನತ ಸ್ಥಾನಮಾನ ಪಡೆಯೋ ಪ್ರಯತ್ನ ಮಾಡ್ಬೋದಲ್ಲ, ಈ ವಿಚಾರವಾಗಿ ಏನೋ ಮಾತಾಡಿದ್ದೀರಾ ಅಂತ?
ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವರಂತೆ ನಮ್ಮ ನಾಯಕರು, ಶಾಸಕರಾಗಿದ್ದಂಥವ್ರು. ದಿನನಿತ್ಯ ಅವರು ನಮ್ಮ ಕ್ಷೇತ್ರದಲ್ಲಿ ಬಂದಾಗೆಲ್ಲ ಅವ್ರ ಜೊತೆ ಓಡಾಡ್ಕೊಂಡು ಅವ್ರ ಜೊತೆಲೇ ಇರ್ತೀನಿ. ನನ್ನ ಎಲ್ಲ ಕೆಲಸಗಳನ್ನು ಬಿಟ್ಟು ಕಳೆದ 30 ವರ್ಷದಿಂದ ಮೊನ್ನೆ ಸಿದ್ದರಾಮಯ್ಯನವ್ರ ಜೊತೆ ಹೇಗಿದೆ, ಹಾಗೆ ಮಾನ್ಯ ಯತೀಂದ್ರ ಸಿದ್ದರಾಮಯ್ಯ ಕ್ಷೇತ್ರಕ್ಕೆ ಬಂದಾಗೆಲ್ಲ ಜೊತೆ ಇದ್ದೇನೆ. ಅವ್ರಿಗೂ ಕೂಡ ಗೊತ್ತಿದೆ, ಕ್ಷೇತ್ರದಲ್ಲಿ ಎಲ್ಲ ಕಡೆಯೂ ಒತ್ತಡ ಮಾಡ್ತಾ ಇದ್ದಾರೆ ವರುಣಾ ಮಹೇಶ್ ಮಾಡಿ ಅಂತೇಳಿ. ಅವರು ಕೂಡ ಮುಖ್ಯಮಂತ್ರಿಗಳಿಗೆ ಹೇಳಿ ನನಗೆ ಒಂದು ನಿಗಮ ಮಂಡಳಿ ಅವಕಾಶನ ಕಲ್ಪಿಸ್ಕೊಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, ಅದನ್ನು ಸರಿದೂಗಿಸ್ತಾರೆ ಅಂತ ಈ ಮೂಲಕ ನಾನು ಅವರಲ್ಲಿ ಮನವಿ ಮಾಡಿಕೊಂಡಿದ್ದೇನೆ. ಆಗುತ್ತೆ ಅದು.
ಸರ್, ಕಡೆದಾಗಿ ಒಂದು ವೇಳೆ MP ticket ಸಿಗದೆ ಮತ್ತೆ ನಿಗಮ ಮಂಡಳಿ ನಿಮ್ಮನ್ನ ಗುರುತಿಸ್ತೇನೆ ಸ್ಥಾನಮಾನ ಸಿಗ್ಲಿಲ್ಲ ಅಂದ್ರೆ ವರುಣಾ ಮಹೇಶ್ ಅವರ ಮುಂದಿನ ನಡೆ ಏನಾಗಿರುತ್ತೆ ಅಂತ?
ವರುಣಾ ಮಹೇಶ್ ಅವರು ಯಾವಾಗಲೂ ಕೂಡ ಸಿದ್ದರಾಮಯ್ಯನವರ ಪರ ಇರ್ತಾರೆ, ಕಾಂಗ್ರೆಸ್ ಪಕ್ಷದ ಪರವಾಗಿರ್ತಾರೆ. ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಯಾವುದೇ ಅಭ್ಯರ್ಥಿ ನಿಂತ್ಕೊಂಡ್ರು ಕೆಲಸ ಮಾಡ್ತೇನೆ. ನನಗೆ ಒಂದು ಅವಕಾಶ ಕೊಡಲಿಲ್ಲ, ನನಗೆ ವಂಚನೆ ಮಾಡಿದ್ರು ಅಂತ ನಾನು ಎಲ್ಲೂ ಹೋಗಲ್ಲ. ನನಗೆ ನನ್ನದೇ ಆದ ಒಂದು ಬದುಕಲಿಕ್ಕೆ ಸಾಕಷ್ಟು ಇದೆ. ನನಗೆ ಅವಕಾಶ ಕಲ್ಪಿಸ್ಕೊಟ್ರೆ ಜನರಿಗೆ ಒಂದು ಒಳ್ಳೆಯ ಕೆಲಸ ಮಾಡ್ಬೋದು ಅನ್ನೋ ಭಾವನೆಯಿಂದ ನಾನು ಕೇಳ್ಕೊಂಡಿದ್ದೀನಿ. ಕಲ್ಪಿಸ್ಲಿಲ್ಲ ಅಂದರೆ ಸಕ್ರಿಯ ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡ್ತೇನೆ.
ಇನ್ನೊಂದು ಸರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಸಮುದಾಯವನ್ನ ಕಡೆಗಣಿಸ್ತಾ ಇದ್ದಾರೆ ಅನ್ನೋ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಸರ್?
ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲೂ ಕೂಡ ಕಡೆಗಣಿಸಿಲ್ಲ. ಈಗ 36 ಶಾಸಕರುಗಳಿಗೆ ಪಕ್ಷದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ವೀರಶೈವ ಲಿಂಗಾಯತರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಈಗ ಬರುವ ಇದರಲ್ಲೂ ಕೂಡ ರಾಜ್ಯದ ಕೆಲವು ನಮ್ಮವ್ರಿಗೂ ನಿಗಮ ಮಂಡಳಿಗೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಸುಮ್ಮನೆ ನಮ್ಮವರು ಯಾರೋ ಸಿದ್ದರಾಮಯ್ಯನವರು ವೀರಶೈವ ಲಿಂಗಾಯತರನ್ನ ಕಡೆಗಣಿಸ್ತಾರೆ ಇದ್ದಾರೆ ಅನ್ನೋದು ಭಾಳ ತಪ್ಪು. ಈಗ ವರ್ಣ ವಿಧಾನಸಭಾ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಿದ್ದಾರೆ. ಎಲ್ಲ ವೀರಶೈವ ಲಿಂಗಾಯತ ಬೀದಿಗಳಲ್ಲಿ ಗ್ರಾಮಗಳಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಕಡೆಗಣಿಸಿದಾರ? ಖಂಡಿತ ಇಲ್ಲ. ಅವರು ಯಾವುದೋ ಕಾರಣಕ್ಕೋಸ್ಕರ ಕೆಲವು BJP ಮುಖಂಡರುಗಳು ಅವರು ಅವ್ರ ವಿರುದ್ಧ ಕಡೆಗಣಿಸ್ತಾರೆ ಸಿದ್ದರಾಮಯ್ಯನವರು ಅನ್ನೋದು ತಪ್ಪು. ನಮ್ಮ ನಾಯಕರು ಮಾನ್ಯ ಸಿದ್ದರಾಮಯ್ಯನವರು, ಯತೀಂದ್ರ ಸಿದ್ದರಾಮಯ್ಯನವರು, DK Shivakumar ಅವರು ಖಂಡಿತ ಕಾಂಗ್ರೆಸ್ ಪರವಾಗಿ ನಾವೆಲ್ಲ ಇದ್ದೇವೆ. ಕಾಂಗ್ರೆಸ್ ಪಕ್ಷ ವೀರಶೈವ ಲಿಂಗಾಯತರ ಪರ ಇದೆ ಅಂತ ನಾನು ಈ ಮೂಲಕ ಹೇಳ್ತೇನೆ.
ಸೊ ಕಳೆದ 20-25 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ದುಡಿತಾ ಇದ್ದೆ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವರುಣಾ ಕ್ಷೇತ್ರದಲ್ಲಿ ಕಳೆದ ಬಾರಿ ಏನು ಸ್ಪರ್ಧೆ ಮಾಡಿದ್ರು, ಅವರ ಗೆಲುವಿನಲ್ಲೂ ಕೂಡ ನನ್ನ ಪಾತ್ರ ಜೊತೆಗೆ ನಮ್ಮ ಸಮುದಾಯದ ಪಾತ್ರ ಕೂಡ ದೊಡ್ಡ ಮಟ್ಟದಲ್ಲಿದೆ. ಹೀಗಾಗಿ ನನಗೆ ಒಂದು ಸರ್ಕಾರದಲ್ಲಿ ಉನ್ನತವಾದ ಸ್ಥಾನಮಾನ ಸಿಗುತ್ತೆ ಎನ್ನುವ ಮಾತನ್ನ ಏನು ಪ್ರಬಲ ನಾಯಕರಾಗಿರ್ತಕ್ಕಂಥ ವರುಣಾ ಮಹೇಶ್ ಅವರು ಹೇಳಿಕೆ ಆಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಿತಿನ್ ಅರ ಜೊತೆ ಉಮೇಶ್ ಕೋಟೆ, Suddi Naadu, ಮೈಸೂರು.